ನಮಸ್ತೆ, ನಮ್ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ರುಚಿಯಾಗಿರುವಂತಹ ರೊಟ್ಟಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಅದ್ಯಾವುದಪ್ಪ ಅಂದರೆ ರವೆ ರೊಟ್ಟಿ. ಟೇಸ್ಟ್ ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಈ ರೊಟ್ಟಿ. ಈಗ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಇದನ್ನು ಮಾಡೋದಕ್ಕೆ ಮುಖ್ಯವಾಗಿ ರವೆ ಬೇಕು. ನಾನಿಲ್ಲಿ ಮೀಡಿಯಮ್ ರವೆ 2 ಬಟ್ಲು ತೊಗೊಂಡಿದ್ದೀನಿ. ಜೊತೆಗೆ 1 ಬಟ್ಲು ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೀನಿ, ಅಂದರೆ ಸಬ್ಬಕ್ಕಿ ಸೊಪ್ಪು. ಜೊತೆಗೆ 1 ಬಟ್ಲು ಈರುಳ್ಳಿ ತೊಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಿಕ್ಕ ಬಟ್ಲಲ್ಲಿ 1 ಬಟ್ಲು ಮೊಸರು, ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಅದನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕ್ಯಾರೆಟ್ ತುರಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಸ್ಪೂನಷ್ಟು ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಈಗ ಇದನ್ನೆಲ್ಲ ಬಳಸ್ಕೊಂಡು ರೊಟ್ಟಿ ಮಾಡೋದು ಹೇಗೆ ಅಂತ ನೋಡೋಣ. ಈಗ ಇದನ್ನೆಲ್ಲ ಬಳಸಿ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆಗೆ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನೂ ಹಾಕೋಣ. ನಾನಿಲ್ಲಿ ಮೊದಲಿಗೆ ರವೆ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಸಬ್ಬಕ್ಕಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು. ಜೊತೆಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿರುಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕ್ಯಾರೆಟ್ ತುರಿ, ಜೊತೆಗೆ ಜೀರಿಗೆ. ಜೀರಿಗೆನ ಸ್ವಲ್ಪ ಕೈಯಲ್ಲಿ ಹಾಕಿ ನೀಟಾಗಿ ಉಜ್ಜಿ ಹಾಕಬೇಕು. ಈ ರೀತಿ ಹಾಕೋದ್ರಿಂದ ರೊಟ್ಟಿಯಲ್ಲಿ ಆ ಜೀರಿಗೆ ಫ್ಲೇವರ್ ತುಂಬ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಜೊತೆಗೆ ಮೊಸರನ್ನ ಹಾಕೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೋಣ. ಜೊತೆಗೆ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿ ಈಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಈರುಳ್ಳಿ ಮತ್ತು ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪೆಲ್ಲ ನೀಟಾಗಿ ಮಿಕ್ಸ್ ಆಗೋ ರೀತಿಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೀಟಾಗಿ ರವೆ ಜೊತೆಲಿ ಮಿಕ್ಸ್ ಮಾಡಿ ಕಲಿಸ್ಕೊಳ್ಳೋಣ. ಇದರಲ್ಲಿ ಸೊಪ್ಪಲ್ಲಿ ಮತ್ತು ಈರುಳ್ಳಿ ಎಲ್ಲ ಸ್ವಲ್ಪ ನೀರಿನ ಅಂಶ ಇರುತ್ತೆ, ಅದೆಲ್ಲ ರವೆ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅದಕ್ಕೆ ಸಲುವಾಗಿ ಮೊದಲು ಈ ರೀತಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕ್ರಮೇಣ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೋಬೇಕು. ರವೆ ಸ್ವಲ್ಪ ನೀರು ಜಾಸ್ತಿನೇ ತಗೊಳುತ್ತೆ, ಆದ್ರೂ ತುಂಬ ತೆಳುವಾಗೂ ಕಲಿಸ್ಕೋಬಾರ್ದು, ತುಂಬ ಗಟ್ಟಿಯಾಗೂ ಕಲಿಸ್ಕೋಬಾರ್ದು. ನೋಡಿಕೊಂಡು ರೊಟ್ಟಿ ಹಿಟ್ಟನ್ನು ಅದಕ್ಕೆ ಕಲಿಸ್ಕೋಬೇಕು. ನಾನು ಸ್ವಲ್ಪ ಮೊದಲಿಗೆ ಗಟ್ಟಿಯಾಗಿ ಕಲಿಸ್ತೀನಿ, ಯಾಕೆ ಅಂದರೆ ಮೊದಲಿಗೆ ನಾನು ಒಂದು ರೊಟ್ಟಿ ಶೀಟಲ್ಲಿ ರೊಟ್ಟಿ ತಟ್ಟಿ ನಿಮ್ಗೆ ತೋರಿಸ್ಕೊಡ್ತೀನಿ. ಸಾಮಾನ್ಯವಾಗಿ ರವೆ ರೊಟ್ಟಿ ಮಾಡಿದಾಗ ನಾನು ಹೆಂಚು ಮೇಲೆ, ಅಂದರೆ ಕಾದಿರೋ ಕಾವಲಿ ಮೇಲೆ ಡೈರೆಕ್ಟಾಗಿ ರೊಟ್ಟಿಯನ್ನು ಬಳಿತೀನಿ. ಅಭ್ಯಾಸ ಇರೋರು ಆ ರೀತಿ ಬಳ್ಕೋಬೋದು. ಆದರೆ ಇವಾಗ ಅಭ್ಯಾಸ ಇಲ್ಲದೇ ಇರೋರಿಗೆ ನಾನು ರೊಟ್ಟಿ ಶೀಟಲ್ಲಿ ರೊಟ್ಟಿ ಮಾಡೋದು ಹೇಗೆ ಅಂತ ಮೊದಲಿಗೆ ತೋರಿಸ್ತೀನಿ. ನೋಡಿ, ಈಗ ಹಿಟ್ಟು ಕಲಸಿ ಒಂದು 10 ನಿಮಿಷ ಆದಮೇಲೆ ಒಂದು ರೊಟ್ಟಿ ಶೀಟ್ಗೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ಈಗ ಆ ಹಿಟ್ಟನ್ನು ಇಟ್ಕೊಂಡು ನಮ್ಗೆ ಎಷ್ಟು ಅಗಲ ಬೇಕು, ಎಷ್ಟು ತೆಳುಗ್ ಬೇಕು ನೋಡಿಕೊಂಡು ಹದವಾಗಿ ರೊಟ್ಟಿನ ತಟ್ಕೋಬೋದು. ಈ ರೀತಿ ತಟ್ಟಿ ಕಾವಲಿ ಮೇಲೆ, ಅಂದರೆ ಹೆಂಚನ್ನ ಕಾಯೋದಕ್ಕಿಟ್ಟು, ಅಂದರೆ ತವಾನ ಕಾಯೋದಕ್ಕಿಟ್ಟು ಅದರಲ್ಲಿ ಹಾಕಿ ಬೇಯಿಸ್ಕೋಬೇಕು. ತುಂಬ ಸುಲಭವಾಗಿ ಮಾಡ್ಕೋಬೋದು. ನಮ್ಗೆ ಎಷ್ಟು ತೆಳು ಬೇಕಾದರೂ ಈ ರೀತಿ ತಟ್ಕೋಬೋದು.
ನೋಡಿ, ಈಗ ರೊಟ್ಟಿ ಶೀಟ್ನ ತೆಗೆದುಬಿಡೋಣ. ನಾವು ಈ ರೀತಿ ರೊಟ್ಟಿ ಮಾಡಬೇಕಾದ್ರೆ ಆದಷ್ಟು ಕಬ್ಬಿಣದ ಹೆಂಚನ್ನು ಬಳಸಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಏಕೆಂದರೆ ನಾವು ನಾನ್ ಸ್ಟಿಕ್ ತವಾ ಬಳಸೋದಕ್ಕಿಂತ ಕಬ್ಬಿಣದ ಹೆಂಚು ಬಳಸಿದ್ರೆ ಅದರಲ್ಲಿರೋ ಐರನ್ ಕಂಟೆಂಟ್ ಎಲ್ಲ ನಮ್ಮ ದೇಹಕ್ಕೆ ಸ್ವಲ್ಪ ಸ್ವಲ್ಪನೇ ಸೇರುತ್ತಲ್ವ, ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಈಗ ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ನೀಟಾಗಿ ತಿರುವು ಹಾಕಿ ಬೇಯಿಸ್ಕೋಬೇಕು. ಅವಶ್ಯಕತೆ ಇರೋರು ಸ್ವಲ್ಪ ತುಪ್ಪನೂ ಬಳಸ್ಬೋದು, ಇಲ್ಲಾಂದರೆ ಬೆಣ್ಣೆನೂ ಕೂಡ ಹಾಕಿ ಬೇಯಿಸ್ಕೋಬೋದು, ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಸಬ್ಬಕ್ಕಿ ಸೊಪ್ಪು, ಕ್ಯಾರೆಟ್ ಎಲ್ಲ ಹಾಕಿರೋದ್ರಿಂದ ಈ ರೊಟ್ಟಿ ಟೇಸ್ಟ್ ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ. ಮತ್ತು ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು ಈ ರೊಟ್ಟಿ. ಮನೆಯಲ್ಲಿ ಸಾಮಾನ್ಯವಾಗಿ ಯಾರಾದರೂ ವಯಸ್ಸಾದವರು ಅಂದರೆ BP sugar ಇರೋರಿದ್ದರೆ ಬೆಳಗ್ಗೆ ಟೈಮು ರೈಸ್ ಐಟಮ್ ಅದೆಲ್ಲ ಮಾಡಿಕೊಡ್ಬಾರ್ದಲ್ವ, ಅಂಥವ್ರಿಗೆ ಈ ರೀತಿ ರವೆ ರೊಟ್ಟಿ ಮಾಡಿಕೊಟ್ರೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೋಡಿ, ಈಗ ಇದನ್ನು ನೀಟಾಗಿ ತಿರುವು ಹಾಕಿ ಎರಡೂ ಕಡೆ ಹದವಾಗಿ ಬೇಯಿಸ್ಕೊಂಡ್ರೆ ರುಚಿಕರವಾದ ರೊಟ್ಟಿ ರೆಡಿಯಾಗುತ್ತೆ, ರವೆ ರೊಟ್ಟಿ. ಇದಾದಮೇಲೆ ನೆಕ್ಸ್ಟ್ ರೊಟ್ಟಿನ ನಾನು ತವಾ ಮೇಲೆ ಡೈರೆಕ್ಟಾಗಿ ಹೇಗೆ ಹಾಕೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಅದಕ್ಕೆ ಸ್ವಲ್ಪ ಹಿಟ್ಟನ್ನು ಇನ್ನೊಂದು ಸ್ವಲ್ಪ ತೆಳುಗೆ ಕಲಿಸ್ಕೋಬೇಕು, ಇಷ್ಟು ಗಟ್ಟಿ ಇರಬಾರ್ದು. ನೋಡಿ, ಈಗ ಆ ಹಿಟ್ಟಿಗೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ನಾನು ರೆಗ್ಯುಲರಾಗಿ ಕಲಿಸ್ಕೊಳ್ಳೋ ರೀತಿ ಸ್ವಲ್ಪ ತೆಳುವಾಗಿ ಕಲಿಸ್ಕೋತೀನಿ. ನೋಡಿ, ರವೆ ರೊಟ್ಟಿ ಮಾಡಬೇಕಾದ್ರೆ ಈ ಹದಕ್ಕೆ ಕಲಿಸ್ಕೊತೀನಿ ಯಾವಾಗಲೂ ನಾನು. ಈಗ ಕಾದಿರೋ ತವಾಗೆ ಒಂದು ಸ್ವಲ್ಪ ನೀರು ಹಾಕಿ ಈಗ ಒಂದು ಸ್ವಲ್ಪ ರೊಟ್ಟಿ ಹಿಟ್ಟು ಹಾಕ್ಕೊಂಡು ಕೈಗೆ ಸ್ವಲ್ಪ ನೀರು ಅದ್ಕೊಂಡು ಅದ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ತಾ ಬರ್ತೀನಿ ಅಗಲವಾಗಿ. ಈ ರೊಟ್ಟಿ ಕೂಡ ನಾವು ಎಷ್ಟು ತೆಳುವು ಬೇಕಾದ್ರೂ ಅಗಲವಾಗಿ ತಟ್ಕೋಬೋದು. ನೋಡಿ, ಈ ರೀತಿ ನಾನು ಸಾಮಾನ್ಯವಾಗಿ ರವೆ ರೊಟ್ಟಿ, ಗೋಧಿ ರೊಟ್ಟಿ ಏನಾದರೂ ಮಾಡಿದಾಗ ಅಕ್ಕಿ ರೊಟ್ಟಿ ಎಲ್ಲ ಕೈಯಲ್ಲಿ ಈ ರೀತಿ ತವಾ ಮೇಲೇ ಬಳದು ಮಾಡೋದು, ಅದು ಅಭ್ಯಾಸ ಆಗಿಬಿಟ್ಟಿದೆ. ಸಾಮಾನ್ಯ ಅಭ್ಯಾಸ ಇಲ್ಲದೇ ಇರೋರಿಗೆ ರೊಟ್ಟಿ ಶೀಟಲ್ಲಿ ತಟ್ಟೋದನ್ನು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀಗ. ನೋಡಿ, ಈ ರೀತಿ ತೆಳುವಾಗಿ ಬಳ್ಕೊಂಡ್ರೆ ಇದೊಂಥರ ನ್ಯಾಚುರಲಾಗಿ ಬರುತ್ತೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಆಮೇಲೆ ನೀಟಾಗಿ ರೋಸ್ಟಾಗಿ ಆಗುತ್ತೆ ಈ ರೊಟ್ಟಿ. ಈಗ ಇದಕ್ಕೂ ಕೂಡ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ತಿರುವಾಕಿ ಬೇಯಿಸ್ಕೊಳ್ಳೋಣ. ನೀವು ಮನೇಲಿ ಈ ರೀತಿ ಟ್ರೈ ಮಾಡಿ ನೋಡಿ. ಅಂದರೆ ಕಾವಲಿ ಕಾದಿರೋದ್ರಿಂದ ಸ್ವಲ್ಪ ಕೈ ಹುಷಾರಾಗಿ ನೋಡಿಕೊಂಡು ರೊಟ್ಟಿ ತಟ್ಕೋಬೇಕು, ಇಲ್ಲಾಂದರೆ ಅವಶ್ಯಕತೆ ಇಲ್ಲ, ರೊಟ್ಟಿ ಶೀಟಲ್ಲೇ ಇಲ್ಲ ಕವರ್ ಮೇಲೆ ಇಲ್ಲ ಬಟ್ಟೆ ಮೇಲೆ ಕೂಡ ತಟ್ಕೋಬೋದು, ರೊಟ್ಟಿನ ಸುಲಭವಾಗಿ ಮಾಡ್ಕೋಬೋದು. ನೋಡಿ, ಈಗ ತಿರುವು ಹಾಕ್ತೆ. ನೋಡಿ, ಈಗ ಎಷ್ಟು ಚೆನ್ನಾಗಿ ರೋಸ್ಟಾಗಿ ಬಂದಿದೆ ರೊಟ್ಟಿ. ಸಾಮಾನ್ಯವಾಗಿ ಇನ್ನೂ ಗರ್ಗರಿಯಾಗಿ ಬರಬೇಕು ಅಂದರೆ ರವೆ ರೊಟ್ಟಿ ರೋಸ್ಟಾಗಿ ಬರಬೇಕು ಅಂದರೆ ಮೊಸರನ್ನ ಸ್ಕಿಪ್ ಮಾಡ್ಕೋಬೋದು. ಮೊಸರು ಹಾಕಲಿಲ್ಲ ಅಂದರೆ ಇನ್ನೂ ಕ್ರಿಸ್ಪಿಯಾಗಿ ಗರ್ಗರಿಯಾಗಿ ರೊಟ್ಟಿ ರೆಡಿಯಾಗುತ್ತೆ. ನಾನು ಸ್ವಲ್ಪ ಸಾಫ್ಟಾಗಿರಲಿ ಅನ್ನೋದಕ್ಕೋಸ್ಕರ ಮೊಸರು ಬಳಸಿದ್ದೀನಿ. ಈ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ಅಂದರೆ ಉಪ್ಸಾರು ಖಾರ. ನಾನು ಮಂಡ್ಯ ಶೈಲಿದು ಉಪ್ಸಾರು ಖಾರದ ರೆಸಿಪಿ ನಾನು ಹಿಂದೆ ತೋರಿಸಿದ್ದೀನಿ ನಿಮಗೆ. ಆ ಉಪ್ಸಾರು ಖಾರದ ಜೊತೆಗೆ ಒಂದು ಸ್ವಲ್ಪ ಬೆಣ್ಣೆ ಕರಗಿಸಿ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ರೊಟ್ಟಿ ತಿಂತಾರೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಾನು ಸಾಮಾನ್ಯವಾಗಿ ರೊಟ್ಟಿ ಮಾಡಿದಾಗ ಚಟ್ನಿ ಅದೆಲ್ಲ ಮಾಡೋದಕ್ಕೆ ಹೋಗೋದಿಲ್ಲ, ಈ ರೀತಿ ಉಪ್ಸಾರು ಖಾರ ಮಾಡಿಕೊಂಡೇ ಟೇಸ್ಟ್ ಮಾಡೋದು ತುಂಬ ರುಚಿಯಾಗಿರುತ್ತೆ. ನೀವು ಇದನ್ನು ಮನೇಲಿ ಟ್ರೈ ಮಾಡಿ ಟೇಸ್ಟ್ ಮಾಡಿ ನನಗೆ ಕಮೆಂಟ್ಸ್ ಮಾಡಿ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.